ಪ್ರಾಚೀನ ಪೌರಾಣಿಕ ಹಿನ್ನೆಲೆಯುಳ್ಳ ಕೊಡದಗುಡ್ಡ ಶ್ರೀ ವೀರಭದ್ರಸ್ವಾಮಿ ದೇವಸ್ಥಾನವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನಲ್ಲಿದೆ. ಗುಡ್ಡದ ತುದಿಯಲ್ಲಿರುವ ಈ ದೇವಾಲಯವು ಸುಮಾರು 300 ಮೆಟ್ಟಿಲುಗಳನ್ನು ಒಳಗೊಂಡಿದೆ. ಗುಡ್ಡ ಏರುತ್ತಾ ಹೋಗುವಾಗ ಮೊದಲಿಗೆ ಬಲಭಾಗದಲ್ಲಿ ನಂದಿ, ಎಡಭಾಗದಲ್ಲಿ ಶಿವನ ಪ್ರತಿಮೆಯನ್ನು ಕಾಣಬಹುದಾಗಿದೆ.
ಗಳಿಗೆ ವಂದಿಸುತ್ತಾ ಆತ್ಮೀಯ ಶರಣ ಬಂಧುಗಳೇ,
ಹಾಗೆಯೇ ನವಗ್ರಹ ಮತ್ತು ಬಂಡೆಯಲ್ಲೇ ಕೆತ್ತಲ್ಪಟ್ಟಿರುವ ಗಣಪನ ಮೂರ್ತಿ ಮನಮೋಹಕವಾಗಿದೆ.
ಮನೆಯೊಳಗೆ ಅತ್ತೆ ಮಾವರಿ ಗಂಜದ ಸೊಸೆ ತಂದರೇನು
ಮೆಟ್ಟಿಲುಗಳನ್ನು ಏರುತ್ತಾ ಹೋಗುವಾಗ ಅಕ್ಕಪಕ್ಕದಲ್ಲಿ ಪ್ರಕೃತಿಯ ವಿಹಂಗಮ ನೋಟವನ್ನು ನೋಡಿ ಆನಂದಿಸಬಹುದಾಗಿದೆ. ಮುಂದೆ ಸಾಗುವಾಗ ಎಡಭಾಗದಲ್ಲಿರುವ ಹನುಮಂತನ ಮೂರ್ತಿಯು ನಮ್ಮನ್ನು ಆಶೀರ್ವದಿಸುತ್ತದೆ. ಸುಮಾರು 800 ವರ್ಷಗಳ ಹಿಂದೆ ಹರಪನಹಳ್ಳಿ ಪಾಳೆಗಾರರಿಂದ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಸ್ಥಳ ಪುರಾಣದ ಪ್ರಕಾರ ಕೊಟ್ಟೂರಿನ ಕೊಟ್ಟೂರೇಶ್ವರರ ಬೇಡಿಕೆಯಂತೆ ವೀರಭದ್ರಸ್ವಾಮಿ ದೇವರು ಇಲ್ಲಿ ನೆಲೆ ನಿಂತಿರುವುದಾಗಿ ಐತಿಹ್ಯ. ಬೆಟ್ಟದ ಮೇಲಿನ ಪ್ರಕೃತಿಯ ವಿಹಂಗಮ ನೋಟವು ನಮ್ಮನ್ನು ಮಂತ್ರಮುಗ್ಧವಾಗಿಸುತ್ತದೆ. ದೇವಸ್ಥಾನವು ಗರ್ಭಗುಡಿ ಹಾಗೂ ಪ್ರಾಂಗಣವನ್ನು ಹೊಂದಿದೆ. ಹೊಯ್ಸಳ ಮತ್ತು ಚಾಲುಕ್ಯ ಶೈಲಿಯ ಸಾಧಾರಣ ಕೆತ್ತನೆಯ ಕಂಬಗಳನ್ನು ಪ್ರಾಂಗಣದಲ್ಲಿ ಕಾಣಬಹುದು. ಬಂಡೆಯಲ್ಲಿಯೇ ಕೆತ್ತಲ್ಪಟ್ಟಿರುವ 8 ಅಡಿ ವೀರಭದ್ರಸ್ವಾಮಿ ದೇವರ ಮೂರ್ತಿಯನ್ನು ಕಾಣಬಹುದು. ವೀರಭದ್ರ ಸ್ವಾಮಿ ದರ್ಶನ ಮುಗಿಸಿ ನಾವು ಬಲಭಾಗದಲ್ಲಿ ಕೆಳಗೆ ಸಾಗಿದಾಗ ಭದ್ರಕಾಳಿ ಅಮ್ಮನವರ ದರ್ಶನವಾಗುತ್ತದೆ.
ರುದ್ರ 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 ಶಿವನ ಮಗ ಭದ್ರ, ಕಾಳಿ ಗಂಡ ವೀರಭದ್ರ.
ಶ್ರೀ ಕ್ಷೇತ್ರ ಕೊಡದಗುಡ್ಡದಲ್ಲಿ ಪ್ರತಿನಿತ್ಯ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಕಲ್ಪಿಸಿರುತ್ತಾರೆ.